ಸ್ನೇಹಿತರೆ ನಮಸ್ಕಾರ, ನಾನು Ravindra Joshi. ನಿನ್ನೆ ಇದ್ದಕ್ಕಿದ್ದ ಹಾಗೆ ಒಂದು ತುರ್ತು ಸಭೆ ನಡೆಯಿತು, NDAದ್ದು. ಅಚ್ಚರಿಯ ರೀತಿಯಲ್ಲೇ ನಡೀತು. ಅದಕ್ಕೆ ಕಾರಣವನ್ನು ಬೇರೆ ತೋರಿಸಲಾಯಿತು, ಆದರೆ ಸಭೆಯ ಉದ್ದೇಶವೇ ಬೇರೆ ಆಗಿತ್ತು. ಭಾರತೀಯ ಜನತಾ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷ JP Nadda ಅವರ ನಿವಾಸದಲ್ಲಿ ನಡೆದಂಥ ಸಭೆ. ಈ ಸಭೆಯಲ್ಲಿ ChandrababuNaidu ಇಂದ ಹಿಡಿದು LallanSingh ಇಂದ ಹಿಡಿದು ಎಲ್ಲ ಆಡಳಿತ ಪಕ್ಷದ NDA ಸದಸ್ಯರಾಗಿದ್ದಾರೆ, ಹೆಚ್ಚು ಕಮ್ಮಿ ಎಲ್ಲರೂ ಬಂದಿದ್ದರು. ನಿತೀಶ್ ಕುಮಾರ್ ಅವರ ಪರವಾಗಿ LallanSingh ಇದರಲ್ಲಿ ಪಾಲ್ಗೊಂಡಿದ್ದರು. ಸಭೆಯನ್ನು ಯಾವುದಕ್ಕೆ ಅಂತ ಕರೆಯಲಾಗಿತ್ತು ಅಂತ ಮೇಲ್ನೋಟಕ್ಕೆ ಹೇಳಬೇಕು ಅಂದರೆ, ಅಟಲ್ ಬಿಹಾರಿ ಅವರ ಜನ್ಮದಿನೋತ್ಸವದ ಪ್ರಯುಕ್ತ ಕರೆದಂಥ ಸಭೆ ಅಂತ ಹೇಳಲಾಗ್ತಾ ಇತ್ತು. ಆದರೆ ನಡೆದ ಚರ್ಚೆ ಅಟಲ್ ಬಿಹಾರಿ ವಾಜಪೇಯಿ ಅವರನ್ನು ಸ್ಮರಿಸಿಕೊಳ್ಳುವುದರ ಜೊತೆಗೆ ಬಹಳಷ್ಟು ವಿಷಯಗಳು ಚರ್ಚೆ ಆಗ್ತವೆ. ಚರ್ಚೆಯಾದಂಥ ಈ ಸಭೆಯಲ್ಲಿ ಬಹಳ ದೊಡ್ಡ ಮಟ್ಟದ ದಿಕ್ಸೂಚಿಯಾಗಿ ಮುಂದಿನ ದಿನಗಳಲ್ಲಿ ಕಾಣಿಸಿಕೊಳ್ಳುವ ಸಾಧ್ಯತೆಗಳಿದ್ದಾವೆ. ಏನಂಗಂದರೆ, ಮೊದಲನೇದಾಗಿ ಇತ್ತೀಚೆಗೆ ಬಹಳ ದೊಡ್ಡದಾಗಿ ವೈರಲ್ ಆಗಿ ಬಿಂಬಿತ ಆಗ್ತಾ ಇರುವಂಥದ್ದು ಡಾಕ್ಟರ್ ಅಂಬೇಡ್ಕರ್, ಅಂಬೇಡ್ಕರ್, ಅಂಬೇಡ್ಕರ್. ಅಮಿತ್ ಶಾ ಅವರು ಆಡಿದರೆನ್ನಲಾದಂಥ ಮಾತು, ಅದನ್ನು ತಿರುಚಿರುವಂಥ ಕಾಂಗ್ರೆಸ್ಸು, ಅದನ್ನು ಬಳಸ್ಕೊಳ್ತಾ ಇರುವಂಥ ವಿಪಕ್ಷಗಳು, ರಾಷ್ಟ್ರಾದ್ಯಂತ ನಡೀತಾ ಇರುವಂಥ ಪ್ರತಿಭಟನೆಗಳು, ಇದರ ಕುರಿತಾಗಿ ನಾವೆಲ್ಲ ಏಕಪಕ್ಷೀಯವಾಗಿ ಇದನ್ನು ವಿರೋಧಿಸಬೇಕು. ಒಬ್ಬೊಬ್ಬರು ತಲಾ ಒಂದೊಂದು ಹೇಳಿಕೆಯನ್ನು ಕೊಡಬಾರದು. ಎರಡನೇದ್ದು, ಇದಕ್ಕೆ ಹೇಳಿಕೆಯನ್ನೇ ಕೊಡಬಾರದು. ಇದನ್ನು ಸುಮ್ಮನೆ ಬಿಟ್ಬಿಟ್ರೆ ತಂತಾನೆ ಅದು ಸತ್ತು ಹೋಗುತ್ತದೆ ಇಶ್ಯೂ. ಆದ್ದರಿಂದ ಯಾರೂ ಕೂಡ NDAನಲ್ಲಿರುವಂಥ 25 ಜನ ಸದಸ್ಯರು ಇದರ ಕುರಿತಾಗಿ ಹೆಚ್ಚು ಪ್ರತಿಕ್ರಿಯೆಯನ್ನು ಕೊಡುವ ಹಾಗಿಲ್ಲ ಹಾಗೂ ವಿರೋಧಾಭಾಸ ಹೇಳಿಕೆಗಳು ಬರಲಾರದ ಹಾಗೆ ನೋಡಿಕೊಳ್ಳಬೇಕು. ಎರಡನೇದಾಗಿ, ಈ ರೀತಿ ತಿರುಚಿ ಯಾರು ವೈರಲ್ ಮಾಡ್ತಾರಲ್ಲ ಅವರ ಮೇಲೆ ಕಾನೂನು ರೀತ್ಯ ಇಡೀ ದೇಶಾದ್ಯಂತ ಎಲ್ಲ ಕಡೆ ಕ್ರಮ ಕೈಗೊಳ್ಳಬೇಕಾದಂಥ ತೀರ್ಮಾನವನ್ನು NDA ಕೈಗೊಳ್ಳುತ್ತೆ. ಎಂಥ ಮುಖ್ಯವಾದಂಥ ವಿಚಾರವಂತ ನೋಡಿ. ಇಲ್ಲಿವರೆಗೂ ಕಾಂಗ್ರೆಸ್ಸು ಎಲ್ಲೆಲ್ಲಿ ಅಧಿಕಾರದಲ್ಲಿದೆ ಅಲ್ಲೆಲ್ಲ ಒಂದು ಸಣ್ಣ ಟ್ವೀಟ್ ಮಾಡಿದರೆ ಅಥವಾ ಸಣ್ಣದೊಂದು ಸೋಷಿಯಲ್ ಮೀಡಿಯಾ ಪೋಸ್ಟ್ ಹಾಕಿದರೆ, ಫೇಸ್ಬುಕ್ಕು, ಇನ್ಸ್ಟಾಗ್ರಾಮ್ ಯಾವುದರಲ್ಲಿಯೋ, ತಕ್ಷಣ ಆ ವ್ಯಕ್ತಿ ದೇಶದ ಯಾವುದೇ ಭಾಗದಲ್ಲಿದ್ದರೂ ಆತನನ್ನು ಬಂಧಿಸಿ ಹಿಡಿದು ತರಲಾಗತ್ತೆ. ಅದು ತೆಲಂಗಾಣ ಆಗಿರಬಹುದು, ಕರ್ನಾಟಕ ಆಗಿರ್ಬೋದು, ಹಿಮಾಚಲ ಪ್ರದೇಶ ಆಗಿರ್ಬೋದು. ಆದರೆ ಬೆಳಗ್ಗೆ ಎದ್ರೆ ಕಾಂಗ್ರೆಸ್ನವರು ಭಾರತೀಯ ಜನತಾ ಪಕ್ಷವನ್ನು, NDAವನ್ನು ಇನ್ನಿಲ್ಲದ ಹಾಗೆ ತುಚ್ಛವಾಗಿ ಕಾಣ್ತಾರೆ, ಅಶ್ಲೀಲವಾಗಿ ನಿಂದಿಸ್ತಾರೆ. ಆದರೂ ಕೂಡ ಸರ್ಕಾರ ಯಾವುದೇ ರೀತಿಯ ಕ್ರಮ ಕೈಗೊಳ್ಳೋದಿಲ್ಲ. ಇದು ಅಭಿವ್ಯಕ್ತಿ ಸ್ವಾತಂತ್ರ್ಯದ ಭಾಗ ಅಂತ ತಿಳ್ಕೊತಾರೆ. ಆದರೆ ಇನ್ನು ಮುಂದೆ ಅದಕ್ಕೆ ಅವಕಾಶ ಇರೋದಿಲ್ಲ. ಅಮಿತ್ ಶಾ ಅವರ ನೇತೃತ್ವದಲ್ಲಿ ಇನ್ನು ಮುಂದೆ ಕಟ್ಟುನಿಟ್ಟಾದ ಕ್ರಮವನ್ನು ಕೈಗೊಳ್ಳಲಾಗತ್ತೆ. ಮೂರನೇದು ಬಹಳ ಮುಖ್ಯವಾದಂಥ ವಿಚಾರ ಚರ್ಚೆ ಆಗಿದ್ದು ಯಾವುದಪ್ಪ? ಮೂರನೇದು ಬಹಳ ಮುಖ್ಯವಾಗಿ ವಿಚಾರ ಚರ್ಚೆ ಆಗಿದ್ದು ಯಾವುದಂತ ಅಂದರೆ, ವಕ್ಫ್ ಕುರಿತಾದಂಥ ತಿದ್ದುಪಡಿಯದ್ದು. ಬಹಳ ಮುಖ್ಯವಾದಂಥ ವಿಚಾರ ಇದು. ChandrababuNaidu ಅವರನ್ನ ಇಟ್ಕೊಂಡು ಅಮಿತ್ ಶಾ ಅವರು ಚರ್ಚೆ ಮಾಡಿದ್ದೇನಪ್ಪ ಅಂತಂದರೆ, ವಕ್ಫ್ ಕಾಯ್ದೆಯನ್ನು ನಾವು ಜಾರಿ ತರದೆ ಹೋದರೆ ಇಡೀ ದೇಶಾದ್ಯಂತ ಹಿಂದೂಗಳ ಮೇಲೆ ಭಾಳ ದೊಡ್ಡ ಮಟ್ಟದ ಅನ್ಯಾಯ ಉಂಟಾಗತ್ತೆ ಮತ್ತು ಈ ದೇಶದ ಆಸ್ತಿಗಳ ಮೇಲೆ ಅವರು ಕಬ್ಜಾ ಮಾಡ್ಕೊಂಡ್ಬಿಡ್ತಾರೆ. ಕೇವಲ ಮತ್ತು ಕೇವಲ ವೋಟ್ ಬ್ಯಾಂಕ್ ರಾಜಕಾರಣಕ್ಕಾಗಿ ಇಂಥದ್ದೊಂದು ನಿರ್ಧಾರದಿಂದ ನಾವು ಹಿಂದೆ ಸರಿಬಾರ್ದು. ನಾವು NDAನಲ್ಲಿ ಬಹಳಷ್ಟು ಜನ ಇದರಲ್ಲಿ ಧರ್ಮ ನಿರಪೇಕ್ಷತೆ ಅಂತ ಹೇಳುವಂಥವ್ರು ಇರಬಹುದು, ಆದರೆ ಅವರು ಕೂಡ ಮುಸಲ್ಮಾನರು ಅವ್ರನ್ನ ಓಲೈಸಬೇಕು ಅಂತ ದೃಷ್ಟಿಯಿಂದ ಹೊರಗೆ ಬಂದು ಇಂಥದ್ದೊಂದು ಸರ್ವಥಾ ಯೋಗ್ಯವಾದಂಥ ಚಾರಿತ್ರಿಕವಾದಂಥ ವಕ್ಫ್ ಕಾಯ್ದೆ ತಿದ್ದುಪಡಿಗೆ ಒಗ್ಗಟ್ಟಿನಿಂದ ಈ ಬಾರಿ ಈ ಬಜೆಟ್ ಅಧಿವೇಶನದಲ್ಲಿ ಇದನ್ನು ಮಂಡನೆಯನ್ನು ಮಾಡಬೇಕು, ಅನುಮೋದನೆಯನ್ನು ಮಾಡಬೇಕು, ಸಮರ್ಥಿಸಬೇಕು ಮತ್ತು ಅದು ಕಾನೂನಾಗಿ ಪರಿವರ್ತಿತವಾಗುವ ಹಾಗೆ ನೋಡಿಕೊಳ್ಳಬೇಕು. ಸ್ವತಃ ChandrababuNaidu ಅವರು ಇದಕ್ಕೆ ಒಪ್ಕೊಂಡ್ಬಿಡ್ತಾರೆ. ಏಕೆಂದರೆ ChandrababuNaidu ಯಾರು ತನ್ನನ್ನು ತಾನು ಸೆಕ್ಯುಲರ್ ಅಂತ ಇಷ್ಟು ವರ್ಷ ಹೋರಾಟ ಮಾಡ್ಕೊಂಬಂದರು, ಈ ಬಾರಿ ಒಬ್ಬ ಹಿಂದುತ್ವದ ಪ್ರತೀಕವಾಗಿ ಹೊರಹೊಮ್ಮಿದ್ದಾರೆ ಆಂಧ್ರ ಪ್ರದೇಶದಲ್ಲಿ. ಮೊಟ್ಟ ಮೊದಲು ಅವರು ತೆಗೆದುಕೊಂಡಿರುವಂಥ ಇಶ್ಯೂನೇ TTDಯಲ್ಲಿ ನಡೆದಂಥ ತುಪ್ಪದ ಹಗರಣ. ಎಲ್ಲಿ ಕೊಬ್ಬನ್ನು ಬೆರೆಸಿ ಅಗ್ಗದ ಕೊಬ್ಬನ್ನು ತಂದು ಹಿಂದೂ ಶ್ರದ್ಧಾಳುಗಳಿಗೆ ಪ್ರಸಾದದ ರೂಪದಲ್ಲಿ ಹಂಚ್ತಾ ಇದ್ರು. ಅದರ ವಿರುದ್ಧ ರಾಷ್ಟ್ರೀಯ ಮಟ್ಟದಲ್ಲಿ ಸುದ್ದಿ ಮಾಡಿದಂಥ ವ್ಯಕ್ತಿ ಯಾರಾದರೂ ಇದ್ದರೆ ಅದು ChandrababuNaidu. ಅಂದರೆ ಈಗ ಆತ ಮುಸಲ್ಮಾನರ ಮುಲಾಜಿನಲ್ಲಿ ರಾಜಕಾರಣ ಮಾಡಲಿಕ್ಕೆ ಸಿದ್ಧರಿಲ್ಲ. ಈಗಾಗಲೇ ಒಂದು ಬಾರಿ ಜೈಲಿಗೆ ಹೋಗಿ ಬಂದಂಥ ವ್ಯಕ್ತಿ ಇನ್ನು ಮುಂದೆ ತನ್ನ ಭವಿಷ್ಯವನ್ನು ಸ್ಪಷ್ಟವಾಗಿ ಗುರುತಿಸಿಕೊಳ್ಳಬೇಕು ಮತ್ತು ತನ್ನ ನಿಲುವಿಗೆ ಹಿಂದೆ ಸರಿಯಬಾರದು ಅಂತ ChandrababuNaidu ತೀರ್ಮಾನ ಮಾಡಿದ ಹಾಗೆ ಕಾಣುತ್ತೆ. ಈ ಸಭೆಯಲ್ಲಿ ಕಾಣದೇ ಇರುವಂಥ ವ್ಯಕ್ತಿ ಯಾರು? ಈ ಸಭೆಯಲ್ಲಿ ಕಾಣದೇ ಇರುವಂಥ ವ್ಯಕ್ತಿ ನಿತೀಶ್ ಕುಮಾರ್. ನಿತೀಶ್ ಕುಮಾರ್ ಅವರಿಗೆ ಬೇರೆ ಕಾರ್ಯಕ್ರಮ ಇದ್ದದ್ರಿಂದ LallanSingh ಅವರನ್ನು ಕಳಿಸಲಾಗ್ತಾರೆ. LallanSingh ಕೂಡ ಸ್ಪಷ್ಟವಾಗಿ ಹೇಳ್ತಾರೆ, ನಾವು ಯಾವುದೇ ಕಾರಣಕ್ಕೂ ಹಿನ್ನಡೆ ಮಾಡುವಂಥ ಪ್ರಶ್ನೆ ಇಲ್ಲ. ಬಿಹಾರದ ಚುನಾವಣೆ ಇದ್ದರೂ ಕೂಡ ಮುಸಲ್ಮಾನರ ಮತಗಳ ಮೇಲೆ ನಿರ್ಭರ ಆಗಲಾರದೆ ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ ನಮ್ಮ ನಾಯಕರಾದಂಥ ನಿತೀಶ್ ಕುಮಾರ್ ಅವರು ಹೋರಾಟ ಮಾಡ್ತಾರೆ. ಇದರ ವಿರುದ್ಧ ಯಾರೇ ಬಂದರೂ ಕೂಡ ನಾವು ಮುಂದಾಳತ್ವ ವಹಿಸಿ ಈ ಬಾರಿ ವಕ್ಫ್ ಕಾಯ್ದೆ ತಿದ್ದುಪಡಿ ಮಾಡಲಿಕ್ಕೆ ಸಿದ್ಧರಾಗಿದ್ದೇವೆ ಅನ್ನುವಂಥ ಮಾತನ್ನು LallanSingh ಹೇಳ್ತಾರೆ. ಮೂರನೇದಾಗಿ ಅಲ್ಲಿ ಭಾಳ ಚರ್ಚೆ ಆದಂಥ ವಿಷಯ ಒಂದು ದೇಶ ಒಂದು ಚುನಾವಣೆ ಅಂತ ಈ ಬಾರಿ ಮಂಡನೆ ಮಾಡಿದಂಥ ವಿಚಾರ. ಇದರ ಬಗ್ಗೆ ಸ್ಪಷ್ಟವಾಗಿ ChandrababuNaidu ಉಳಿದ ಎಲ್ಲ ಸದಸ್ಯರು ಹೇಳ್ತಾರೆ. ನೋಡಿ, 1951ರಿಂದ 1971ರವರೆಗೂ ನಡೆದಂಥ ಎಲ್ಲ ಚುನಾವಣೆಗಳು ಇಡೀ ದೇಶಾದ್ಯಂತ ಏಕಕಾಲಕ್ಕೆ ವಿಧಾನಸಭೆ ಹಾಗೂ ಲೋಕಸಭೆ ಚುನಾವಣೆ ನಡೀತಾ ಇದ್ವು. ಅದಾದ ಮೇಲೆ ಯಾವಾಗ ಕಾಂಗ್ರೆಸ್ಸು ತನಗೆ ಬೇಡವಾದಂಥ ಮುಖ್ಯಮಂತ್ರಿಗಳನ್ನೆಲ್ಲ ಇದ್ದಕ್ಕಿದ್ದ ಹಾಗೆ ರಾಷ್ಟ್ರಪತಿ ಆಡಳಿತ ಹೇರಿ ಮನೆಗೆ ಕಳಿಸುವ ಕಾರ್ಯಕ್ರಮ ಶುರು ಮಾಡುತ್ತೋ ಆವಾಗ ಚುನಾವಣೆಯ ದಿನಾಂಕವನ್ನು ಗೊತ್ತುಪಡಿಸುವಲ್ಲಿ ವ್ಯತ್ಯಾಸ ಉಂಟಾಗತ್ತೆ, ಏರುಪೇರು ಉಂಟಾಗತ್ತೆ. ಈಗಲೂ ಕೂಡ ಮೊನ್ನೆ ನಡೆದಂಥ ಆಂಧ್ರ ಪ್ರದೇಶದ ಚುನಾವಣೆಯ ಸಂದರ್ಭದಲ್ಲಿ ಲೋಕಸಭೆ ಮತ್ತು ವಿಧಾನಸಭೆಗೆ ಏಕಕಾಲಕ್ಕೆ ಚುನಾವಣೆ ನಡೆದಿದೆ. ಅದೊಂದೇ ಅಲ್ಲ, ಒರಿಸ್ಸಾದಲ್ಲಿ ನೋಡಿ, ಒರಿಸ್ಸಾದಲ್ಲಿ ಕೂಡ ಏಕಕಾಲಕ್ಕೆ ಚುನಾವಣೆ ನಡೆದಿದೆ. ಹಾಗೆ ಹಲವಾರು ರಾಜ್ಯಗಳಲ್ಲಿ ಈ ವ್ಯವಸ್ಥೆ ಇರುವಾಗ ಇಂಥದ್ದೊಂದು ಕಾನೂನನ್ನು ಜಾರಿಗೆ ತರುವ ಮೂಲಕ, ವಿಧೇಯಕ ಮಂಡನೆ ಮಾಡಿ ಅದನ್ನು ಪಾಸ್ ಮಾಡಿಸುವ ಮೂಲಕ ದೇಶದಲ್ಲಿ ಆಗಬಹುದಾದಂಥ ಅತಿ ಹೆಚ್ಚಿನ ಖರ್ಚು ಮತ್ತು ಚುನಾವಣೆ ಯಂತ್ರದ ದುರ್ಬಳಕೆ ಎಲ್ಲವನ್ನ ನಿಲ್ಲಿಸಬಹುದು ಅನ್ನುವಂಥ ಆಲೋಚನೆಯ ಮೂಲಕ ಇದು ನಡೆಯುತ್ತೆ. ಇದಾದ ಮೇಲೆ ರಾತ್ರಿ ಇದ್ದಕ್ಕಿದ್ದ ಹಾಗೆ ChandrababuNaidu, AmitShah ಮೊದಲಾದ ಮುಖಂಡರು ಮಧ್ಯರಾತ್ರಿ ಒಂದು ಸಭೆಯನ್ನು ಮಾಡ್ತಾರೆ ಅಮಿತ್ ಶಾ ಅವರ ನಿವಾಸದಲ್ಲಿ. ಅದು ಬಹಳ ಮುಖ್ಯವಾದದ್ದು. ಏನದು? ಈ ಬಾರಿಯ ದಿಲ್ಲಿ ಚುನಾವಣೆಯಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘವನ್ನು ಜೊತೆಗಿರಿಸಿಕೊಂಡು ದಿಲ್ಲಿಯಲ್ಲೂ ಕಡಿಮೆ ಅಂದರೆ 7,000 ಸಭೆಗಳನ್ನು ಆಯೋಜನೆ ಮಾಡಬೇಕು. ಆಯೋಜನೆ ಮಾಡುವುದಲ್ಲದೆ ಜನರಿಗೆ ಮನದಟ್ಟು ಮಾಡಿಕೊಡಬೇಕು ಅರವಿಂದ್ ಕೇಜ್ರಿವಾಲ್ ಎಂಥ ಭ್ರಷ್ಟಾತಿ ಭ್ರಷ್ಟ ಮತ್ತು ಇಂಥ ವ್ಯಕ್ತಿಯ ಅಧಿಕಾರದಿಂದ ದಿಲ್ಲಿ ಸಂಪೂರ್ಣವಾಗಿ ನಾಶ ಆಗತ್ತೆ. ಆದ್ದರಿಂದ ಉಳಿದ NDA ಸದಸ್ಯರು ಕೂಡ ಇದರಲ್ಲಿ ಪಾಲ್ಗೊಳ್ಳಬೇಕು ಮತ್ತು ಚುನಾವಣಾ ಪ್ರಚಾರದಲ್ಲಿ ಭಾಗಿಯಾಗಬೇಕು ಅನ್ನುವಂಥ ತೀರ್ಮಾನ ಮಾಡ್ತಾರೆ. ಒಂದು ವಿಷಯ ಅಲ್ಲಿಗೆ ಸ್ಪಷ್ಟ. ಇದರ ಜೊತೆ ಇನ್ನೊಂದು ಬಹಳ ಮುಖ್ಯವಾದ ವಿಚಾರ ಚರ್ಚೆ ಆಗಿದ್ದೇನಪ್ಪ ಅಂತಂದರೆ, ಜಾತಿ ಜನಗಣತಿ ಜಾತಿ ಜನಗಣತಿ ಅಂತ ರಾಹುಲ್ ಗಾಂಧಿ ಬಹಳ ದೊಡ್ಡ ಮಟ್ಟದಲ್ಲಿ ಬಿಂಬಿಸ್ತಾ ಇದ್ದಾರೆ. ಇದು ಹೇಗಾಗಿದೆ ಅಂತಂದರೆ, ಆಡಳಿತ ಪಕ್ಷ ಜಾತಿ ಜನಗಣತಿಯ ವಿರುದ್ಧವಾಗಿದೆ ಅನ್ನುವ ರೀತಿಯಲ್ಲಿ ಬಿಂಬಿಸಲಾಗ್ತಾ ಇದೆ. ಈಗ NDA ನಾಯಕರು ತೆಗೆದುಕೊಂಡಿರುವ ತೀರ್ಮಾನ ಏನು ಅಂದರೆ, ನಾವು ಜಾತಿ ಜನಗಣತಿಗೆ ಸಿದ್ಧರಿದ್ದೀವಪ್ಪ, ಆಯಿತು ಮಾಡೋಣ ಅಂತ ಹೇಳಿ. ಯಾಕೆ ಅಂದರೆ ಬಿಹಾರದಲ್ಲಿ ಈಗಾಗಲೇ ಜಾತಿ ಜನಗಣತಿ ಮಾಡಿ ಆಗಿದೆ, ನಿತೀಶ್ ಕುಮಾರ್ ಅದನ್ನು ಬಹಿರಂಗಪಡಿಸಿ ಆಗಿದೆ. ಅದರ ಫಲಿತಾಂಶ ಏನು, ಫಲಶ್ರುತಿ ಏನು, ಯಾರಿಗೆ ಇದರ ಲಾಭ ಸಿಕ್ಕಿದೆ? ಯಾರಿಗೂ ಅದರ ಲಾಭ ಸಿಗಲಿಲ್ಲ. ಕೇವಲ ಪರ್ಸೆಂಟೇಜ್ ಯಾರು ಎಷ್ಟಿದ್ದಾರೆ ಅನ್ನೋ ಮೂಲಕ ನೀವು ಅದೇ ಅನುಲೋಮ ಅನುಪಾತದಲ್ಲಿ ಸೀಟುಗಳನ್ನು ಹಂಚುವುದಿಲ್ಲ, ಅದೇ ಅನುಪಾತದಲ್ಲಿ ಬೇರೆ ಕೆಲಸಗಳನ್ನು ಮಾಡೋದಿಲ್ಲ. ಕೇವಲ ಮತ್ತು ಕೇವಲ ರಾಜಕೀಯ ಲಾಭಕ್ಕಾಗಿ ರಾಹುಲ್ ಗಾಂಧಿಯನ್ನು ಬಳಸ್ಕೋತಾ ಇದ್ದಾರೆ. ಈ ದುರ್ಬಳಕೆಯನ್ನು ತಪ್ಪಿಸ್ಬೇಕಂದ್ರೆ ಅದರ ವಿರುದ್ಧವಾಗಿ ಮಾತನಾಡಲಾರ್ದೆ ಜಾತಿ ಜನಗಣತಿಗೆ ನಾವು ಸಿದ್ಧ ಅಂತ ಹೇಳಿಬಿಟ್ರೆ ಅವಾಗ ಒಂದು ದೊಡ್ಡ ಅಜೆಂಡಾದಿಂದ ಮುಕ್ತರಾಗ್ತೀವಿ ಅಂತ ತೀರ್ಮಾನ ಮಾಡಲಾಗತ್ತೆ. ಒಟ್ಟಿಗೆ ಅಟಲ್ ಬಿಹಾರಿ ವಾಜಪೇಯಿ ಹೆಸರಿನಲ್ಲಿ ನಡೆದಂಥ ಈ ಸಭೆ ಮುಂದಿನ ರಾಜಕೀಯ ಬದುಕಿಗೆ, ದಿಲ್ಲಿಯ ರಾಜಕೀಯ ಪಡಸಾಲೆಯಲ್ಲಿ ಭಾಳ ದೊಡ್ಡ ಮಟ್ಟದ ಬದಲಾವಣೆಗೆ ಕಾರಣ ಆಗತ್ತೆ ಅಂತ ಹೇಳಲಾಗ್ತಾ ಇದೆ. ಏನಾಗತ್ತೆ ಕಾದ್ ನೋಡೋಣ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.